Kuladalli keelyavudo caste feeling ಇರುವವರಿಗೆ ಇದೊಂದು ಒಳ್ಳೆ ಬೆಟರ್ ಮೂವಿ. ಇದರಲ್ಲಿ ಕ್ಯಾಸ್ಟ್ ಫೀಲಿಂಗ್ ಬಗ್ಗೆ ಇರುವಂತ ಕೆಲವೊಂದು events emotionally and true events ತರ ಕಾಣ್ತವೆ. ಇದರಲ್ಲಿ ಸ್ಟೋರಿ ಲೈನ್ ಚೆನ್ನಾಗಿದೆ. ಎಲ್ಲಿ ಲ್ಯಾಗ್ ಮಾಡದೆ ಸಿನಿಮಾಗೆ ಏನ್ ಬೇಕೋ ಅದನ್ನ ತಲುಪಿಸುತ್ತಾ ಚೆನ್ನಾಗಿ ಮಾಡಿದ್ದಾರೆ. ಹಾಗೆ ಇದರ ಸ್ಟೋರಿ ಲೈನ್ ಹೇಳ್ತೀನಿ ಕೇಳಿ. ಇದು ಬುಡಕಟ್ಟು ಜನಾಂಗದ ಸ್ಟೋರಿ. ಅವರು ಪ್ರತಿ ಸಲ ಒಂದು ಜಾಗದಿಂದ ಇನ್ನೊಂದು ಜಾಗಕ್ಕೆ ಹೋಗೋರು. ಅವರಿಗೆ ಗೌರ್ಮೆಂಟ್ ಕಡೆಯಿಂದ ಜಾಗ ಬಂದಾಗ ಅದೇ ಊರಿನ ಯಜಮಾನ ಕಬ್ಜಾ ಮಾಡೋಕೆ ನೋಡ್ತಾನೆ. ಅವನು ಕಬ್ಜಾ ಮಾಡ್ತಾನ ಇಲ್ವಾ, ಇವ್ರು ಅದನ್ನ ಕಾಪಾಡ್ಕೊಂತಾರ ಇಲ್ವಾ ಅನ್ನೋದೇ ಸ್ಟೋರಿ. ಇನ್ನು ಇದಕ್ಕೆ ಕೆಲವು ಟ್ವಿಸ್ಟ್ ಪಾಯಿಂಟ್ಸ್ ಚೆನ್ನಾಗಿದಾವೆ. ಹಾಗೆ ಸಿನಿಮಾ ಆರಂಭದಲ್ಲಿ ಯುವರಾಜ್ ಭಟ್ ಅವರ ಸೀನ್, ಜಾತಿ ಬಗ್ಗೆ ಹೇಳೋದು, ಸಿನಿಮಾ ಹೇಗಿರುತ್ತೆ ಅನ್ನೋದು ತೋರಿಸಿದ್ದಾರೆ. ಹಾಗೆ ಕ್ಯಾಸ್ಟ್ ಅನ್ನೋ ಹುಚ್ಚರಿಗೆ ಇದೊಂದು ಒಳ್ಳೆ ಸಿನಿಮಾ. ಇನ್ನು ಆಕ್ಟರ್ಸ್, ಪ್ರತಿಯೊಬ್ಬರ ಆಕ್ಟಿಂಗ್ ಸಿನಿಮಾಗೆ ಎಷ್ಟು ಬೇಕೋ ಅಷ್ಟೇ ಇದೆ ಅಂಡ್ ಚೆನ್ನಾಗಿ ಮಾಡಿದ್ದಾರೆ. ಬುಡಕಟ್ಟು ಜನಾಂಗದವರು ನಿಜವಾಗ್ಲೂ ಹಿಂಗೆ ಇರ್ತಾರ ಅನ್ನೋದು ಇದರಲ್ಲಿ ತೋರಿಸಿದ್ದಾರೆ. Story line, movie making, directing, cinematic look, music ಎಲ್ಲವೂ ಸ್ಟೋರಿಗೆ ತಕ್ಕಾಗೆ ಇದೆ.